ನಮ್ಮ ತುಳುನಾಡು ಅನೇಕ ದೈವ ದೈವಸ್ಥಾನಲು ಅಭಿವೃದ್ಧಿ ಆತಿನವು ನಮಕ್ ಮಾತ ಗೊತ್ತಿತ್ತನಂಚಿನ ವಿಚಾರ. ಅವೇ ರೀತಿಡ್ ಅವೇತೋ ತರವಾಡು ಇಲ್ಲಡು ಇತ್ತಿನಂಚಿನ ದೈವಲ್ಲು ಕೂಡ ತನ್ನ ಕಾರಣಿಕನು ಆ ಇಲ್ಲದಕ್ಲೆಗ್ ತೋಜಾದ ಅಕ್ಕಲ್ನ ತರವಾಡು ಇಲ್ಲನ ಅಭಿವೃದ್ಧಿ ಮಂತದ ಆ ತರವಾಡನ್ನು ಬೆಳಗಾಯಿನಂಚಿನ ಕೀರ್ತಿಲ ಭಾರಿ ಆತು ಉಂಡು. ಸೊ ಅಂಚನೆ ಒಂಜಿ ತರವಾಡು ಇಲ್ಲು ಇತ್ತೆ ಪಿರ ಬೆಳಗದು ಉಂತದಂಡು ಅಂಚನೆ ಬ್ರಹ್ಮಕಲಶದ ಉಚ್ಚಯಗ ಒಂಜಿ ತಯಾರಾದ ಉಂತದಂಡು ಪನ್ಪಿನವು. ಅವು ಒವು ತರವಾಡಂದು ಕೇಂಡ ದಕ್ಷಿಣ ಕನ್ನಡ ಜಿಲ್ಲೆದ ಬಂಟ್ವಾಳ ತಾಲೂಕುದ ವಿಷ್ಣುನಗರದ ಮಾರ್ಪು ತರವಾಡು ಪನ್ಪಿನವು. ಗೌಡ ಸಮುದಾಯದ ಈ ಒಂಜಿ ತರವಾಡು ಒಂಜಾತ ಕಾಲಡು ಬಾರಿ ವೈಭವಡಿತ್ತಿನಂಚಿನ ತರವಾಡು ಇಲ್ಲು ಅವೇತೋ ವರ್ಷದಿಂಚಿ ಜೀರ್ಣಾವಸ್ಥೆ ಇಚ್ಚಿನಂಚಿನ ಆ ಒಂಜಿ ಕುಟುಂಬದ ದೈವಲ್ನ ಒಂಜಿ ಸ್ಥಾನ ಇತ್ತೆ ಪಿರ ಒಂಜಿ ಅಭಿವೃದ್ಧಿಯಾದ ಜೀರ್ಣೋದ್ಧಾರ ಆದ ಬ್ರಹ್ಮಕಲಶೋತ್ಸವಕ್ಕೆ ತಯಾರಾದ ಉಂಡು ಪನ್ಪಿನವು. ಸೊ ಅಂಚಾದಿತ್ತುಂಡ ಈ ಒಂಜಿ ತರವಾಡಿ ಇಲ್ಲದ ಹಿನ್ನೆಲೆದಾದ ನೆತ್ತ ಪಿರಾಕದ ಕತೆದಾದ ಹಿರಿಯರ್ನಕ್ಲು ಎಂಚ ಇತ್ತೇರು. ಸೊ ಇತ್ತೆ ಈ ಒಂಜಿ ಜೀರ್ಣೋದ್ಧಾರದ ಬೇಲೆ ಅತಂಡ ಈ ಒಂಜಿ ತರವಾಡಿ ಇಲ್ಲನ್ನು ಪಿರ ಅಭಿವೃದ್ಧಿ ಮನ್ಪುನಂಚಿನ ಬೇಲೆ ಎಂಚ ತಯಾರಾಂಡು ನೆಕ್ ಪ್ರೇರಣೆ ತಿಕ್ಕಿನ ಎಂಚ ಈ ಮಾತಾ ವಿಚಾರದ ಬಗ್ಗೆ ನಮ್ಮ ಒಂಜಾತ್ ತೆರೆಯೊಂದು ಬರ್ಕ ಅಂದುವೆ ಏಪ್ರಿಲ್ 22 25ನೇ ಮುಟ್ಟ ಮುಲ್ಪ ಬ್ರಹ್ಮಕಲಶ ಅಂಚನೆ ಮುಲ್ತ ಧರ್ಮದೈವ ಅಂಚನೆ ಪರಿವಾರ ದೈವಲೆಗ್ ನೇಮೋತ್ಸವ ನಡಪೆರ ಉಂಡು. ಸೊ ನೆತ್ತ ಬಗ್ಗೆ ಪೂರ ಒಂಜಾತ ನಮ್ಮ ತೆರೆಯೊಂದು ಬರ್ಕಬೆ.
ಮೊನ್ನೆ ಈ ತರವಾಡಿಲ್ಲದ ಒಂದು ಇತಿಹಾಸ ದಾದ ಏತು ವರ್ಷ ಅಂಡು ಎಂಚಾಂದ್?
ತರವಾಡದ ಇಲ್ಲ ಎನ್ನ ಅಜ್ಜನ ಕಾಲೋಡು ಗೊತ್ತಿತ್ತಿನ ವಿಷಯ ಎಂಕ್. ಅವಾಗ ಗೇಣಿ ಕೊರ್ದು ಒಂದು ಗೇಣಿ ಉಸುಲ್ದ ಟೈಮುಡು ಅಗಲು ಅಗಲ ಅಜ್ಜೆ ಅಗಲ ಅಮ್ಮೇರ ಅಜ್ಜನ ಏರು ಮಂತೇರಿ ಗೊತ್ತದ ಎಂಕ್ಲೆ. ಎನ್ನ ಅಜ್ಜನ ದಿನೋಡು ತಿಂಚೆ ಆಯ್ನ ಕತೆ. ಅಪ್ಪ ಒಂಜಿ ಇಲ್ಲಾಲ ಬತ್ತು ನಲ್ಪ ಜನ ಒಂಜಿ ಇಲ್ಲಾಲಿ ಇಲ್ಲಾಲಿ ಇತ್ತನು. ಅಪ್ಪ ಮುಳಿತ ಇಲ್ಲ ಹಿಡಿತಾನೆ ಅಜ್ಜನ ಕಾಲೋಡು. ಆ ಕಾಲೋಡು ಅಜ್ಜನ ನಮ್ಮನ್ನು ಬತ್ತಿತ್ತೇರು ಆಯ್ತು. ಬುಕ್ಕ ಎಲ್ಲಿಗೆ ರಡ್ಡು ಮೂರು ಸರ್ತಿ ತಾರೆ ಮಾತ ಬೂರ್ದುಂಡು. ಅಪ್ಪ ಮುಳಿತ ಇಲ್ಲಡು. ಅಪ್ಪಗ ಇನ್ನು ಅಜ್ಜರಿ ಪೆರಿ ಮಣ್ಪದ ಇಲ್ಲಿ ಇತ್ತೇರು. ಅಜ್ಜರಿ ತೀರ್ಪು ಇನ್ನಿಡ್ದುಕ್ಕ ಪಾಲಾದ ಎಂಕಲೆ ಪೂರ ಪಾಲಾದಿನ ತಿದ್ಯಮೇರು ನೆಟ್ಟಿತ್ತೇರು. ಆರಿಗೆ ಅನ್ನ ಗುರಲ್ದು ಬೆತ್ತೆ ಜಾಗಡ್ ಕಟ್ಟೊಂಡು ಬಂದು ಬಂದು ಬತ್ತು ಬೆತ್ತೆ ಇಲ್ಲಿ ಕಟ್ತೇರು. ಐದು ಬೊಕ್ಕ ಒಂದು ಇಲ್ಲ ಬತ್ತೊಂದು ಪೋಂದು ಇತ್ತೇರು. ಅಗಲಿದ ಇತ್ತದೆ ಮಾತ ಎಂಕ್ಲ ಪರ್ವ ಮತ ಅಂತ ಇಂತ. ಐದು ಬುಕ್ಕ ಅವು ಸಾಧಾರಣ ಒಂಜಿ ಇನ್ನು ಅನ್ನಕ ಮಾತ ಕುಟುಂಬ ಇರ್ತದೆ. ಐನ್ ನನ್ನ ನಾವು ಒಂದು ತರವಾಡ್ದ ಇಲ್ಲ ಮನ್ಪು ಒಂದು ಮಾಡಿದ್ ಎಂಕ್ಲು ಮತ್ತೆ ಲೆತ್ತ. ಎಂಕ್ಲ ರಾಮಣ್ಣ ಗೌಡರು ವಕೀಲರು ಉಳ್ಳೇರು. ಆರು ಎಂಕ್ಲ ಮಾಮಿನ ಮಗೆ. ಆರು ಒಂಜಿ ಒಂಜಿ ಈಡು ದೇವರೇ ದೈವ ಕಟ್ಟದು ತರವಾಡ್ದ ಇಲ್ಲಗ್ ಮಾತ್ರೆ ಅನುಕ ತಿಕ್ಕಂದು ಅದಕ್ಕೆ ತರವಾಡ್ದ ಇಲ್ಲ ಮತ್ತದ. ಇತ್ತೆ ತರವಾಡ್ದ ಇಲ್ಲ ಅದು ಅವೇ ವರ್ಷೋಡು ದೈವಲಿಗೆ ಒಂಜಿ ಕೊಂಡೆ ಪೇರು ಕುರುಡು ಕೊಂಡು ಮಾತ ಇಲ್ಲಲ್ದ ಜವನೀರ್ನಗಲ ವಾರಿ ಉಮ್ಮೆದುಡು. ಇನಿ ಬ್ರಹ್ಮಕಲಶ ಅದು ಇನಿ ನೇಮ ಕೊರ್ಪುನ ವ್ಯವಸ್ಥೆ ಎಲ್ಲ ಮಂತಂದು. ಅಂಚಾದ್ ಎಂಕ್ಲೆಗ್ ದೈವಲು ಎಂಕಲ್ನ ಜಾಗದ ರಕ್ತೇಶ್ವರಿಲ ಎಂಕುಲು ಒಟ್ಟಿಗೆ ಉಂಟು ಇತ್ತೆ ನೆಟ್ಟಿ ದೈವಲೊಟ್ಟಿಗೆ ಅಂದ್. ಪ್ರಧಾನ ದೆಯ್ಯಂಗ್ ಉದ್ರಾಂಡಿ ಎಂಕ್ಲೆಗ್. ಐಡ್ದುಕ ಪಿಲ್ಚಾಂಡಿ, ಐಡ್ದುಕ ಪೊನ್ನರ ಪಂಜುರ್ಲಿ, ತಿರ್ಕ ಸೀರಾಡಿ, ಇನ್ನು ಮಲ್ಲ ದೈವಲು. ಬೊಕ್ಕ ಜಾಗದ ರಕ್ತೇಶ್ವರಿ ಅವು ಜಾಗದ ದೈವ. ಅಂಡ ಅಜ್ಜರ್ನಗಲ್ನ ಕಾಲೋಡು ಇಂಚಿ ಅಜ್ಜರ್ನಗಲ್ನ ಕುಟುಂಬ ಎಂಕ್ಲೆ ಕುಟುಂಬ ಐನ ಸೇವೆ ಮಲ್ತೊಂತೆ. ಅವು ಅಸ್ರಗಿರಿಡ್ ಆಪುನ ಅದು ಎಂಕುಲು ಇಲ್ಲದಗಲು ಮಲ್ತೊಂತೇನೆ. ಅವು ಇನಿಲ ಎಂಕುಲು ಇಲ್ಲಲ್ಲ ಐನ ಬಂಡಾರ ಎಂಕುಲೆಲ್ಲ ಉಂಡು. ಎಂಕುಲು ವರ್ಷ ಪ್ರತಿ ಪೋದು ಅಲ್ಲಿ ಸೇವೆ ಐನ ಪರ್ವ ನೇಮಲ ಎಂಕಲ್ನ ಜವಾಬ್ದಾರಿ ನಡ್ಕೊಂಡು. ಅಂಚಾದ್ ಆ ದೈವ ಎಲ್ಲ ಇತ್ತೆ ಮುಲ್ಪ ಉಂಡು. ಎನ್ನ ಅಂದಾಜು ಎನ್ನ ಅಮ್ಮೆರಿಗೆ ಮದ್ಮೆ ಆದ್ ಅವೇ ವರ್ಷ ಮದ್ಮೆ ಆಯಿನ ವರ್ಷ ನೇಮ ಆತನಿಗೆ ಅಜ್ಜೆರ್ ಪಂಡೊಂತು. ಐತುಕ ಎಂಕುಲೆಗ್ ಗೊತ್ತಿಜ್ಜಿ ವಿಷಯ. ಸಾಧಾರಣ ಒಂಜಿ 80 85 ವರ್ಷ ಮಿತ್ತುಗು ಮುಲ್ಪ ವರ ಆಯಿನ ನೇಮ ಆಯಿನ ಗೊತ್ತುಂಟು ಎಂಕ್ಲೆಗ್. ಎಂಕ್ಲೆಗ್ ಅಜ್ಜೆರ್ ಪಂಡ ಅಂಚಾದ್ ಐತ ಬುಕ್ಕದ ವಿಷಯ ಐತೆ. ದಾಲ ಆತಿಜಿ, ಆತಿಜಿ.
ಅಂದು ಬೊಕ್ಕ ಐತೆ ನೇಮ ಕಟ್ಟುನ ಎಲ್ಲ ಅಂಚೆನೆ ನೇಮ ಕಟ್ಟುನ ಅಜ್ಜಿ ಕಟ್ಟುದಾನೆ ಮೂಲು ನೇಮ ಅಂದು ಪನ್ಪುಣ ಎಣ್ಣಿಕೆ ಅಂದೇನು ಎಲ್ಲ ಅಜ್ಜಿಯೆಲ್ಲ ಬಂದು ಅಂತೀರಿ ಪಕ್ಕೂರು ಬಂದು ಕಟ್ಟ ಆಯ ಕಟ್ಟದಾನೆ ನೇಮ. ಇತ್ತೆ ಆಯನ ಪುಲ್ಲಿ ಇತ್ತೆ ನನ್ನ ಆಯ್ತ ಇಲ್ಲ ಎಲ್ಲ ಆಯನ ಪುಲ್ಲಿ ಕಟ್ಟುನು ಅಂಚ ಧರ್ಮದೈವಗು ಉದ್ರಾಂಡಿಗೆ ಜೊತೆ ಜನ.
ಹಿರಿಯ ಗೊತ್ತಿತ್ತಲ್ಲ ಲೆಕ್ಕ ಅಂತ ಇತಿಹಾಸ.
ಇತಿಹಾಸ ಪಂಡ ಎನ್ನ ಅಮ್ಮೇರು ಈ ಎಂಕಲ್ನ ಈ ತರವಾಡಿ ನೆಟ್ಟೆ ಇಲ್ಲಿ ಹಿಡಿತಿರು ದುಂಬು ಮಳಿತ ಮಾಡ ಅದಿತ್ತುಂಡು. ಐಟ್ ದುಂಬು ಭೂತಲೆನ ದೈವಸ್ಥಾನ ಒಂಜಿ ಎಲ್ಯ ಬರೀಟ್ ನಡು ಎಲ್ಲದ ನಡುಟು ಇತ್ತುಂಡು. ಐಕ್ ಪಾಯರ ಬರಿಯರ ಅಂತ ಬಾರಿ ಇಕ್ಕಟ್ಟಾದ ಜಾಗ ಇತ್ತುಂಡು. ಅಂಚ ತಿಂಗು ಅಪ ದುಂಬುಡು ಈ ಚೌತಿ ಪರ್ಬ ದೀಪಾವಳಿ ಬೊಕ್ಕ ಒಂದು ಬಿಸು ಇದು ಕಾರ್ಯಕ್ರಮ ನಡತೊಂದಿತ್ತುಂಡು. ಅಲ್ಪ ಮಾಂತೆಲ್ಲ ಕುಟುಂಬಸ್ಥರು ಬತ್ತದು ವರ್ಷ ಪ್ರತಿ ಇತ್ತಿನಟೆಲ್ಲ ನಡತೊಂದುಂಡು. ಬುಕ್ಕ ಐದು ಬುಕ್ಕ ತರವಾಡಿ ಇಲ್ಲ ಐದು ಬುಕ್ಕ ಬುಕ್ಕ ಕೆಲವು ಸಮಯ ಇಂಚಿ ಸಾಧಾರಣ 89 ಬುಕ್ಕ ಈ ಅಮ್ಮೇರು ನೆಕ್ ಮಾತ್ರ ದೀಡಿದಿರು ದೀಪ ಎಪ್ಪ ಎಪ್ಪ ದೀಡಿನಾಗ ಒಂಜಿ ಊದುಬತ್ತಿ ಬತ್ತದ ದೀಡಿದಿರು. ಐದು ಬುಕ್ಕ 89 ಬುಕ್ಕ ಯಾನು ದಾನೆ ಮಂತೆ ಮಲೆಕ್ ಪೋಂದಿತ್ತು. ಮಲೆಕ್ ಪೋದು ಇಪ್ಪುನಾಗ ಐಕ್ ತಿಂಗಳು ತಿಂಗಳು ಒಂಜಿ ದೀಪ ದೀರೋಡು ಒಂದು ಒಂಜಿ ಅಭಿಪ್ರಾಯ ಮಂತೊಂದಿತ್ತೆ. ಅಂಚ ಸಂಕ್ರಮಣಗೆ ಒಂಜಿ ದೀಪ ದೀವೊಂದಿತ್ತೆ ಅಲ್ಪ. ಬುಕ್ಕ ಬಾಕಿ ದಿನ ದಲೊಂದು ಐದು ಬುಕ್ಕ ದಲ ಮಂತೊಂದು ಇಜ್ಜನ ಆತೆ. ಬುಕ್ಕ ಈ ಪೂರ ಈ ಅಭಿವೃದ್ಧಿ ಆದ್ ಈ ತರವಾಡ ಆದ್ ಸೇರ್ದು ಮಾತೆಲ್ಲ ಒಗ್ಗಟ್ಟ ಆತುಂಡು. ಅಂಚ ಈ ದೈವದ ಅಭಿಪ್ರಾಯಡು ಕೆಲವು ವರ್ಷದ ನಿಂಚಿ ಯಾಲ್ ನಾನು ಹೇಳ್ತೊಂದಿತ್ತೆ ಈ ಜೀರ್ಣೋದ್ಧಾರ ಆವಡು ಇಂಚಿಂಚ ಸಂಘ ದೈವಡ ಆ ರುದ್ರಾಣಿ ದೈವಡ್ಲ ಸಿರಾಡಿ ಬೊಲ್ಪುಗು ಆ 89 ಬುಕ್ಕ ಆಂಡ ಸಾಧಾರಣ 2002 ಇಶ್ಯೂ ಹಿಡ್ದು ಬುಕ್ಕ ನಾನು ಇಂಚನೆ ಐನ ಜೀರ್ಣೋದ್ಧಾರ ಆವಡು ಅಂದ್ ಎಂಕಲವರ ಪ್ರಶ್ನೆ ಮಾತಾತಿ ಕೇಂದಿತ್ತ. ಐಟೋರ ತೀರ್ಮಾನ ಅಂಡ್ ಮಣ್ಪುಣೆ ಮಣ್ತ ತೀರ್ಮಾನ ಅಂಡ್ ಅಪ್ಪ ದಾಣ್ಣ ಒಂಜಿ ಕಾ ಹೆಚ್ಚು ಕಮ್ಮಿ ಅವು ಅಡಿಗೆ ಒರಿದು ಪೋಂಡು. ಐದು ಬುಕ್ಕ ಮಣ್ಪೊಡು ಪಂಡದ ಒಂಜಿ ಅಭಿಪ್ರಾಯ ಕೆಲವು ಅಭಿಪ್ರಾಯ ದೇವರ ಕೈ ಮುಗಿನಾಗ ಎನ್ನ ಬೊಲ್ಪುಗುಲ ಬೈಯಡ್ಲ ಒಂಜಿ ರುದ್ರಾಂಡಿ ಸಿರಾಡಿ ಪಿಲಿಚಾವಂಡಿ ಈ ಮೂಜಿ ದೈವನ ಅಂಡ ಎಂಕ್ಲೆಗ್ ಒಂಜಿ ಆತನಟ ದೈವ ಒಂದೇ ಎಂಕ್ ಗೊತ್ತಿಜ್ಜಂಡು. ಅಣ್ಣಡಗೆ ಅಣ್ಣೆಲ ಓ ದೈವ ಅಂಡ ಮೋರ್ ದೈವ ಅಂದ್ ಪಣ್ ಅನ್ಪಣ ವಿಷಯ ಇತ್ತುಂಡು. ಅಣ್ಣಗಲ ಗೊತ್ತಿಜ್ಜಿ ಆಗಲೇ ಹಿರಿಯಾಗಲಿ ಎಂಗ್ಲ ಸರ್ವೇದಾಗಲೇ ಹಿರಿಯಾಗಲಿ ಬಳಸುನಾಗ್ಲಿ ಇತ್ತೀರು. ಅಗ್ಲಡಕ್ಕೆ ಮೂರು ದೈವ ಮೂರು ದೈವ ಅಂತ ಪನ್ಪಿದ್ದೀರು. ಎಂಕ್ಲೆ ಸಂಗತಿ ಗೊತ್ತಿಜ್ಜಂಡು. ಐದು ಕೊಂಚ ಪ್ರಶ್ನೆ ಬತ್ತದು ಚೌಕೋಡು ಸುಬ್ರಹ್ಮಣ್ಯ ಭಟ್ರು ಇಂಚಿಂಚ ದೈವ ಹೂವು ಎಂಕ್ಲೆ ಕರೆಕ್ಟ್ ಅದು ಗೊತ್ತು ಬೋಡು ನಂದು ಪಂಡ ಆತನ ಆರು ವಿಷಯ ಅದು ಕೊರಿಯರು. ಐನು ಎಂಕ್ ಮಣ ಯಾಣ ದೀವಂಡೆ ಎಂಕೊಂದು ಬೋಡು ದೈವಳು ಮೂರು ದೈವೊಂದು ಪಾತ್ರ ಪನ್ಪುನತ್ತು ದೈವ ಹೂವು ಅಂಕ ಬೋಡು. ಐದು ಬುಕ್ಕ ಅವೇ ರುದ್ರಾಂಡಿ ಮೇಯ್ನ್ ಪಿಲಿ ಚಾವಂಡಿ ವರ್ಣ ಸಿರಾಡಿ ಐದು ಬುಕ್ಕ ವರ್ಣಲ ಪಂಜುರ್ಲಿ ಕೊಂಡೂರು ಐದು ಬುಕ್ಕ ದೇವತೆ ಕಲ್ಲುಟಿ ಒಂದು ಇತ್ತುಂಡು. ಇತ್ತೆ ಕೊರತಿ ಅಂಡ ದುಂಬು ಕೊರತಿಗೆ ಬಳಸಿಂದು ಇತ್ತುಂಡು. ಇತ್ತೆ ಕೊರತಿಗೆಲ್ಲ ಒಂಜಿ ಪ್ರತ್ಯೇಕ ಸ್ಥಾನ ಆವಡು ಒಂದು ಪಂಡದು ಈ ಪ್ರಶ್ನೆ ಎಂಗ್ಲೆ ತೋಜಿದ್ ಬತ್ತುಂಡು. ಅಂಚನೆ ಇತ್ತೆ ಈ ತರುವಾಡಿ ಇಲ್ಲು ದುಂಬ ಒಂಜಿ ನಲ್ಪ ಇಲ್ಲು 45 ಇಲ್ಲು ಇತ್ತುಂಡಾತಿ. ಆಂಡ ಈ ಕೆಲಸ ಶುರು ಮಂತಿನ ಬುಕ್ಕ ಎಂಕಲ್ನ ಆ ದೈವದ ಒಂಜಿ ಕಾರ್ಯ ಶುರು ಮಂತಿನ ಬುಕ್ಕ 10 ನಲ್ಪ ಬಾಳು ಹೆಚ್ಚಿಗೆ ಸೇರಂಡು. ಅಂಚಾವು ದೈವದ ಅನುಗ್ರಹ ಅಂತ ಪನ್ನುಡತಿ, ನಮ್ಮ ಅನುಗ್ರಹದಲ್ಲ ಇಂದಿಜ್ಜಿ. ಮಾಂತೆಲ್ಲ ಒಗ್ಗಟ್ಟಾದು ಈ ಕುಟುಂಬ ತರುವಾಡದ ಇಲ್ಲದಾಗಲೂ ಒಗ್ಗಟ್ಟಾದು ಇತ್ತ ಈ ಸ್ಥಿತಿಗೆ ಎಂಕಲ ಮನ್ಪೆರ ಅಂಚಿನ ಕಾರಣ. ಆಂಡ ನನ್ನ ದುಂಬುಗಳ ಈ ದೈವ ದೇವರನ್ನ ಅನುಗ್ರಹಡು ಈ ಇಲ್ಲು ಎಡ್ಡೆ ಒಂಜಿ ಅಭಿವೃದ್ಧಿ ಆಪುನಲಕ್ಕ ಆ ದೈವಳು ಅನುಗ್ರಹ ಕೊರಡು ಕುಟುಂಬಸ್ಥರಿಗೆ ಮಾತ್ರ ಒವು ಅಗ್ಲನ ಕಷ್ಟ ಪರಿಹಾರ ಮಂತು ಕೊರಡು ಒಂದು ಪಂಡದು ದೇವರಡ ಪ್ರಾರ್ಥನೆ ಅಂಕಲ್ ಆತಿ.
ಇಂದು ಈ ದೈವಲು ಒಂಜಿ ಮುಲ್ಪ ಇಲ್ಲಡಿತ್ತುಂಡು, ಅವು ಜೀರ್ಣಾವಸ್ಥೆ ಇತ್ತುಂಡು. ಅಂಚ ಎಂಕ್ಲ ಮಾತೆಲ್ಲ ಸೇರ್ದು ಐನೊಂಜಿ ಜೀರ್ಣೋದ್ಧಾರ ಮನ್ಪೊಡು, ತರವಾಡದ ಇಲ್ಲು ಆವಡೊಂದು ಮಾತೆರ್ನಲ ಆಸೆ ಇತ್ತುಂಡು. ಅಂಚ ಕುಟುಂಬದಾಗ್ಲು ಮಾತ ಸೇರ್ದು ಒಂಜಿ ಮೀಟಿಂಗ್ ಮಂತು ಸಭೆ ಮಂತದು ಒಂಜಿ ಪ್ರಶ್ನೆ ಚಿಂತನೆ ಮಂತದು ಒಂಜಿ ತರವಾಡು ಇಲ್ಲ ಆವಡೊಂದು ಎಂಕ್ಲ ಮಾತೆರ್ಲ ನಿರ್ಣಯ ಮಂತ. ಇಂದು ಸಾಧಾರಣ
2022
2.5 ವರ್ಷಕ್ಕೆ ದುಂಬು, 2.5 3 ವರ್ಷ ಅವು. ಅಂಚ ಅದು ಒಂಜಿ ದಿನದ ಪ್ರಶ್ನೆ ಚಿಂತನೆ ಮಂತದು ಮಾತೆಲ್ಲ ನಿರ್ಧಾರ ಮಂತ ತರವಾಡಿಲ್ಲ ಮನ್ಪುಣೆ ಪಂಡದು. ಅವೇ ಪ್ರಕಾರ ಎಂಕ್ಲನ ಇಲ್ಲಳಿತ್ತನ ದೈವಲೇನು ಪೂರ ಬಾಲ ಎಲ್ಲ ಕುಲ್ಲದು ದುಮ್ಮದ ಇಲ್ಲಿನ ಮಾತ ತೆರವು ಮಂತದು. ಒಂದು ಬೆದ್ರಡ್ಕ ರಮೇಶ್ ಕಾರಂತರು ನಮ್ಮ ಶಿಲ್ಪಿ ಆರ್ನ ನಿರ್ದೇಶನದ ಪ್ರಕಾರ ಎಂಕ್ಲ ಇಲ್ಲದ ಕೆಲಸ ಜತ್ತ ಜತ್ತನ ಎಂಕ್ಲ ನೆನೆತು ನೆತ್ತು ಹೆಚ್ಚಿಗೆ ಹೆಚ್ಚಿನ ರೀತಿಯಲ್ಲಿ ಬಾರಿ ಪೊರ್ಲುಡು ಬೇಲೆ ಪೂರ ನಡತು ಬತ್ತುಂಡು. ಇರು ತೋಂದಿ ಪರಿತೆ ಇಲ್ಲು ಏತು ಏತು ಪೊರ್ಲಾದು ತೋಜೊಂದುಂಡು ಇತ್ತೆ ಅಂದು ನೆಕ್ ಮಾತೆರ್ಲ ಸಹಕಾರ ಉಂಡು. ಮಾತ ಕುಟುಂಬದಾಗೆಲ್ಲ ತನು ಮನ ದನಟ್ಟು ಸಹಾಯ ಮಂತದೇರು. ಮತ್ತು ಇನ್ನಿತ್ತ ಶ್ರಮದಾನಡ್ಲ ಇರು ಇಲ್ಲಕ್ಕನೆ ಮಸ್ತ್ ಜನ ಸೇರ್ದು ಸಹಕಾರ ಕೊಡೊಂದುಲ್ಲೆರ್. ಅಂಚನೆ ಈ ಎಂಕ್ಲೆಡ್ ಇತ್ತೆ ಮಾರ್ಪು ತರವಾಡು ಸಾಧಾರಣ 5 ವಿಭಾಗಲುಲ್ಲ. ಐಟ್ ಸಾಧಾರಣ 80 ಇಲ್ಲುಲ್ಲ. ಐಟ್ ಮೇನ್ ಅದೊಂದು ಮಾರ್ಪು ಮತ್ತು ಪೆಲತ್ತಡಿ ಮುಖ ಬೆಳ್ಳಾರೆ ಸರ್ವೆ ಮುಖ ಐವರ್ನಾಡು ಪೆರಿಯತ್ತೋಡಿ ಇಂಚ ಮಾತ ದೂರದ ಭಾಗದಾಗೆಲ್ಲ ಮುಲ್ಪ ಬತ್ತದು ಸೇರ್ದು ಮುಲ್ಪ ಮಾತ ಎಂಕ್ಲೆನ ಕೆಲಸ ಕಾರ್ಯ ಆವಡು ಮಾತೆಲ್ಲ ಎಂಕ್ಲೆಗ್ ಒಂಜಿ ಸಪೋರ್ಟ್ ಮಲ್ಪೆರ್. ಅಂಚ ಅದು ಮಾತ ಎಡ್ಡೆ ಎಡ್ಡೆ ರೀತಿಯಲ್ಲಿ ನಡತೊಂದುಂಡು. ಅಂಚ ಇನಿಕಾದ್ ನನ 23ಗೂ ಇಂದು ಬ್ರಹ್ಮಕಲಶ ಪ್ರತಿಷ್ಠೆ ಆದ್ 23 ಬುಕ್ಕ 24ಗೂ ಎಂಕ್ಲನ ಧರ್ಮದೈವ ಮತ್ತು ಪರಿವಾರ ದೈವಗಳನ್ನ ನೇಮೋತ್ಸವ ನಡಪೆರುಂಡು.
ಖರ್ಚು ವೆಚ್ಚ ಅಂದಾಜಿ ಏತ್ ಖರ್ಚು ಆತು ನೆತ್ತನ್ ಪೂರ ಎಂಚ ಹೊಂದಾಣಿಕೆ?
ಹಾಂ, ಇಂದು ಎಂಕ್ಲ ಬೇಲೆ ಶುರು ಮನ್ಪುನಾಗ ಒಂಜಿ ತಲೆವಂತಿಕೆ ಎಂದು ಎಂಕ್ಲ ನಿರ್ಧಾರ ಮಂತ.
ಒಂಜಿ ಪ್ರತಿ ಇಲ್ಲಡೆಲ ಕಮ್ಮಿಡ್ ಒಂಜಿ 50,000, ಬೊಕ್ಕ ಮುಲ್ಪ ಪನಿತ್ ಸ್ಥಿತಿವಂತೇರು 1,75,000, ಬೊಕ್ಕ 1.5 ಲಕ್ಷ ಮುಟ್ಟಲ ಕೊರ್ನಾಗ್ಲು ಉಲ್ಲೆರ್. ಬೊಕ್ಕ 1.5 ಲಕ್ಷ ವಂತಿಗೆ ಕೊರ್ದು ಅವು ಅತ್ತಂದೆ ಬೇತೆಲ ಅಗಲ್ನ ಒಂಜಿ ಪ್ರೀತಿಡ್ ಮುಲ್ಪ ಕೆಲವಾತ್ ಸೇವೆ ಮಲ್ತುದೆರ್. ಕೆಲವರು ಒಂದು ಟೈಲ್ಸ್ಗೆ ಕೆಲವು ಸಹಕಾರ ಮಂತೆರ್, ಗ್ರಾನೈಟ್ ಪಾಡ್ನೆಡ್, ಇಂಟರ್ಲಾಕ್ ಪಾಡ್ನೆಡ್, ಅತನ ಬೇತೆ ಇಂಚ ಫ್ಯಾನ್ಸಿ ಲೈಟ್ ಪಾಡ್ನೆಡ್, ಅತ್ ನನಾತುಲ ಸಹಕಾರ ಕೊರ್ಪೆಂದು ಭರವಸೆ ಕೊರ್ತೆರ್. ಅಂಚ ಮಾತ ಎಡ್ಡೆ ರೀತಿ ನಡತೊಂದುಂಡು. ಸಾಧಾರಣ ನೆಟ್ ಎಂಕ್ಲೆಗ್ ಇಲ್ಲದ ನಿರ್ಮಾಣಡ್ ಸಾಧಾರಣ 40 ಲಕ್ಷ ಮುಟ್ಟ ಇದ್ನೆಡ ಖರ್ಚು ಆತನ ಎಂಕ್ಲೆಗ್. ನನ್ನ ಪ್ರತಿಷ್ಠೆದ ಒಂಜಿ ಸಾಧಾರಣ ಒಂಜಿ 10 ಲಕ್ಷ ಎಂಕ್ಲೆಗ್ ಖರ್ಚು ನನ್ನ ಆಯರ ಉಂಡು. ನೆಕ್ ಮಾತನ್ಲ ಎಂಕ್ಲ ಧನ ಸಹಾಯ ಮಾತೆಲ್ಲ ಮಲ್ತಿದ್ದೇವೆ. ಒವ್ವೇ ರೀತಿ ಎಂಕ್ಲೆಗ್ ಈತನೇಟ ತೊಂದರೆ ಬತ್ತಿಜಿ. ದೈವದ ಅನುಗ್ರಹ ಇತ್ ಉಂಡು ಎಂಕ್ಲೆಡ. ಅಂಚ ಅದು ಎಡ್ಡೆ ರೀತಿ ನಡತೊಂದುಂಡು ಮಾತ.
ಎಸ್, ಉಂದು ಮಾರ್ಪು ತರವಾಡು ಏಪ್ರಿಲ್ 22 25ನೇ ಮುಟ್ಟ ನಡಪೆರುಪುನಂಚಿನ ಬ್ರಹ್ಮಕಲಶೋತ್ಸವ, ತರವಾಡಿಲ್ಲದ ಬ್ರಹ್ಮಕಲಶ ಅಂಚನೆ ದೈವಲ್ನ ನೇಮೋತ್ಸವದ ಬಗ್ಗೆ ಮುಲ್ತ ಹಿರಿಯರು ಅಂಚನೆ ಈ ಒಂದು ಈ ಸಮಿತಿದ ಪ್ರಮುಖರು ಎಂಕಲ್ನೊಟ್ಟುಗು ಪಟ್ಟೊಂಚಿನ ಮಾಹಿತಿ. ಸೊ 22 25ನೇ ಮುಟ್ಟ ಈ ಒಂಜಿ ತರವಾಡಿಲ್ಲದ ಬ್ರಹ್ಮಕಲಶ ಅಂಚನೆ ನೇಮೋತ್ಸವ ನಡಪೆರುಂಡು. ಮಾತೆರ್ಲ ಬಲೆ ಪನ್ಪಿನ ಒಂಜಿ ಆಮಂತ್ರಣ ಕೊರ್ತೇರು. ಸೊ ಈ ಮೂಲಕ ನನೊಂಜಿ ತರವಾಡಿ ಇಲ್ಲು ಈ ಮೂಲಕ ಲೋಕಗ್ ಬೆಳಗದನಂದು ಪನೊಂದು ನಿಶಾ ಕಿರಣ್ ಬಾಳೆಪುಣಿ ನೊಟ್ಟುಗು ಗೌತಮ್ ಶೆಟ್ಟಿ, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.